అధికార హస్తాంతర అయితే బాగా స్పష్టర్ మీప్ ఇచ్చే ಸಿ ಅವರು ಜನರಲ್ ಸೆಕ್ರೆಟರಿ ಕರ್ನಾಟಕ ಇನ್ಚಾರ್ಜ್ ಅವರು ಹೇಳದ ಮೇಲೆ ಮತ್ತೆ ಯಾಕೆ ಸ್ಪೆಕ್ಯುಲೇಷನ್ ಸ್ಪೆಕುಲೇಷನ್ ಮಾಡ್ತಾ ಇರೋದು ಪತ್ರಿಕೆಯವರು ಮತ್ತು ಟಿವಿ ಚಾನೆಲ್ಗಳು ಪಾರ್ಟಿನಲ್ಲಿ ಚರ್ಚೆ ಇಲ್ಲ ಸರ್ ಈಗ ಇನ್ನೊಂದು ಗೊಂದಲ ಏನು ಅಂದ್ರೆ ಈಗ ಎರಡೂವರೆ ವರ್ಷ ಎರಡೂವರೆ ವರ್ಷ ಅಂತ ಇಂಥದ್ದೊಂದು ಒಪ್ಪಂದ ಆಗಿತ್ತ ಅನ್ನೋದ್ ಬಗ್ಗೆ ಇಲ್ಲಿವರೆಗೂ ಉತ್ತರ ಸಿಕ್ಕಿ ಹೈಕಮಾಂಡ್ ಏನ್ ಹೇಳಿದರು ಏನ್ ನಾವು ತೀರ್ಮಾನ ತಗೋತೀವಿ ಅದನ್ನು ಇಬ್ರು ಒಪ್ಕೋಬೇಕು ಅಂತ ಹೇಳಿದ್ರು ಏನ್ ತೀರ್ಮಾನ ತಗೋತಿವಿ ನಾವು ಹೇಳಿದಿವಿ ಹೈಕಮಾಂಡ್ ಏನು ಏನ್ ಡಿಶ್ ಕೂಡ ಒಪ್ಕೋತೀವಿ ಅಂತ ಹೇಳಿದೀವಿ ಅದನ್ನ ನಂಬರ್ ಆಫ್ ಟೈಮ್ಸ್ ಹೇಳಿದೀನಿ ನಾನು ಅನೇಕ ಬಾರಿ ಹೇಳಿದೀನಿ ಹೈಕಮಾಂಡ್ ಏನು ಏನೇ ಡಿಶ್ ಕೂಡ ಆ ಡಿಶನ್ಗೆ ನಾವು ಅವಾಯ್ಡ್ ಆಗಿರ್ತೀವಿ ಡಿಸಿಷನ್ ಇದೆ ಹೈಕಮಾಂಡ್ ಅಂತ ಹೇಳಿ ಅದನ್ನ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ನಾನು ಹೇಳಿದ್ದೀನಿ ಮೊನ್ನೆನೂ ಹೇಳಿದ್ದೀನಿ ಪಾರ್ಟಿ ಮೀಟಿಂಗ್ ಮತ್ತೆ ಸಮಯ ಹತ್ತಕ್ಕೆ ಬರ್ತಾ ಎರಡು ಎರಡೂವರೆ ವರ್ಷ ಆಗ್ತಾ ಇದೆ ಈ ಸಂದರ್ಭದಲ್ಲಿ ಪುನಃ ಪುನಃ ಚರ್ಚೆಗೆ ಬರ್ತಾ ಇದೆ ಎರಡೂವರೆ ವರ್ಷ ಆಗ್ತಾ ಇರೋದು ಇದು ಸ್ವಾಭಾವಿಕವಾಗಿ ಅದು ಪ್ರಶ್ನೆಗಳು ಬರ್ತಾ ಇದೆ ಆ ಥರ ಒಪ್ಪಂದ ಆಗಿದೆ ಅಂತ ಅಲ್ಲ ಅಲ್ವಾ ಮತ್ತೆ ಹಂಗಿದ್ರೆ ನಾನು ಮೊನ್ನೆ ಹೇಳದೆ ನಾನು ಐದು ವರ್ಷ ಪೂರ್ವ ನಾನೇ ಇರ್ತೀನಿ ಅಂತ ಯಾಕೆ ಹೇಳ್ತಿದ್ದೆ ಹ್ಮ್ ಕುರ್ಚಿ ಖಾಲಿ ಇದೆಯಾ ಈಗ ಚೀಪ್ ಮಿನಿ ಕುರ್ಚಿ ಖಾಲಿ ಇದರ್ಚೆ ನಡೀತದೆ ನೀವ್ ಯಾಕೆ ಸ್ಪೆಕುಲೇಷನ್ ಈ ಗಾಳಿ ಸುದ್ದಿಗಳೆಲ್ಲ ಮಾಡ್ತಾ ಇದ್ದೀರಿ ನೀವು